ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇವತ್ತು ಶನಿವಾರ ಬೆಳಗ್ಗೆನೇ ಎದ್ಬಿಟ್ಟು ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲ ಮುಗ್ದಿದೆ. ಮಗಳು ಕೂಡ ಸ್ಕೂಲ್ಗೆ ಹೋಗಿದ್ದಾಳೆ. ಹಾಗೆ ನಾನಿವತ್ತು ವಾರ ಕೂಡ ಮಾಡಿದ್ದೀನಿ. ಹಾಗೆ ಇವತ್ತು ಊರಿಗೆ ಕೂಡ ಹೋಗೋದಿದೆ. ಅವಳು ಸ್ಕೂಲೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಸಂಜೆ ಊರಿಗೆ ಹೋಗಬೇಕು. ಹಾಗಾಗಿ ಹಾಗೆ ಸ್ವಲ್ಪ ಕೆಲಸ ಎಲ್ಲ ಇದೆ ಮನೆಯದು. ಹಾಗೆ ಪ್ಯಾಕ್ ಎಲ್ಲ ಮಾಡ್ಕೋಬೇಕು. ಒಂದೆರಡು ಫಂಕ್ಷನ್ ಇದೆ, ಫಂಕ್ಷನ್ಗೋಸ್ಕರ ಊರಿಗೆ ಹೋಗ್ತಾ ಇರೋದು. ಹಾಗಾಗಿ ಸ್ವಲ್ಪ ಬಟ್ಟೆ ಅದೆಲ್ಲ ಪ್ಯಾಕ್ ಮಾಡ್ಕೋಬೇಕು. ಹಾಗೆ ಈಗ ಟಿಫನ್ ಕೂಡ ಇನ್ನೂ ಮಾಡಿಲ್ಲ, ಪೂಜೆ ಎಲ್ಲ ಆಯಿತು. ಇನ್ನು ಈಗ ಪೂಜೆ ಎಲ್ಲ ಮುಗಿಸಿ ಈಗ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬನ್ನಿ, ಕೆಲಸ ಎಲ್ಲ ನೋಡ್ಕೊಳ್ಳೋಣ ಇವತ್ತಿಂದು. ಬೆಳಗ್ಗೆನೇ ಎದ್ಬಿಟ್ಟು ಪೂಜೆ ಕೂಡ ಎಲ್ಲನೂ ಮುಗಿಸಿದ್ದೀನಿ. ಹಾಗೆ ಇವತ್ತು ಟಿಫನ್ ಬಂದು ಹುರ್ದಕ್ಕಿ ಉಪ್ಪಿಟ್ಟು ಮಾಡಿದ್ದೆ, ಚೆನ್ನಾಗಿರುತ್ತೆ ಇದು. ಟಿಫನ್ ಮಾಡಬೇಕು ಅಂದ್ರೆ ಟಿಫನ್ ಮಾಡಿಲ್ಲ. ತರಕಾರಿ ಎಲ್ಲ ಹಾಕ್ಬಿಟ್ಟು ಅಕ್ಕಿನ ಹುರಿದ್ಬಿಟ್ಟು ಮಾಡಿರೋ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಹಸಿ ಕಾಳೆಲ್ಲ ಬರುತ್ತಲ್ಲ, ಹಸಿ ಕಾಳು ಟೈಮಲ್ಲಿ ಹಸಿ ಕಾಳೆಲ್ಲ ಹಾಕ್ಬಿಟ್ಟು ಮಾಡಿರೋಂತೂ ಇನ್ನೂ ಟೇಸ್ಟು ಅಷ್ಟು ಸೂಪರಾಗಿರುತ್ತೆ. ತಿನ್ನೋದಕ್ಕೂ ಅಷ್ಟೇ ಇನ್ನೂ ಸ್ವಲ್ಪ ತಿನ್ನೋಣ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಯಾರೆಲ್ಲ ಈ ಒಂದು ಹುರ್ದಕ್ಕಿ ಉಪ್ಪಿಟ್ಟನ್ನ ಮಾಡ್ತೀರಿ ಕಮೆಂಟ್ ಮಾಡಿ ತಿಳಿಸಿ.
ತುಂಬಾ ಚೆನ್ನಾಗಿರುತ್ತೆ ಇದು ಹುರ್ದಕ್ಕಿ ಉಪ್ಪಿಟ್ಟು.
ಹಾಗೆ ಟಿಫನ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಮಗಳಿಗೆ ಬಟ್ಟೆ ತೊಗೋಬೇಕಿತ್ತು. ಹಾಗಾಗಿ ವಿಶಾಲ್ ಮಾರ್ಟ್ಗೆ ಹೋಗ್ಬಿಟ್ಟು ಬರೋಣ ಅಂತ ಹೋದೆ. ವಿಶಾಲ್ ಮಾರ್ಟಲ್ಲಂತೂ ಮಕ್ಳಿಗೆಲ್ಲ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ಇರುತ್ತೆ. ಹಾಗಾಗಿ ಹಾಗೆ ಡೈಲಿ ವೇರ್ಗೆ ಅವಳಿಗೀಗ ಸ್ಕೂಲ್ಗೆ ಹೋಗ್ತಾ ಇದ್ದಾಳಲ್ಲ, ಯೂನಿಫಾರ್ಮ್ ಇನ್ನೂ ಕೊಟ್ಟಿಲ್ಲ. ಹಾಗಾಗಿ ಡೈಲಿ ಹಾಕೋದಕ್ಕೆ ಮತ್ತು ಫಂಕ್ಷನ್ಗೂ ಆಗಬೇಕು, ಆ ಥರ ಸಿಂಪಲ್ಲಾಗಿ ಚೆನ್ನಾಗಿರೋ ಥರದವು ಆ ಟಾಪ್ ಈ ಥರದ್ದೆಲ್ಲ ನೋಡೋಣ ಅಂತ ಹೋದೆ. ಜೀನ್ಸ್ ಮೇಲೆ ಹಾಕೋಂಥ ಟಾಪ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ ವಿಶಾಲ್ ಮಾರ್ಟಲ್ಲಿ. ನಿಮಗೆ ಮಕ್ಳಿಗೆಲ್ಲ ಚೆನ್ನಾಗಿರೋವು ಮೆತ್ತಗೆ, ಅಂದರೆ ಡೈಲಿ ವೇರ್ ಆಗಲಿ ಅಥವಾ ಎಲ್ಲಾದರೂ ಫಂಕ್ಷನ್ಗೆ ಹೋಗೋದಕ್ಕೆ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ವಿಶಾಲ್ ಮಾರ್ಟಲ್ಲಿ ಬಟ್ಟೆ. ಹಾಗೆ ರೀಸನಬಲ್ ಪ್ರೈಸಲ್ಲಿ ಕೂಡ ಇರುತ್ತೆ. ಹಾಗೆ ಕ್ವಾಲಿಟಿಗೆ ಪ್ರೈಸ್ ಕೂಡ ಅಷ್ಟೇ, ಬಟ್ಟೆ ಕ್ವಾಲಿಟಿ ಆಗಿರುತ್ತೆ, ಅದ್ರ ಮೇಲೆ ಪ್ರೈಸ್ ಕೂಡ ಇರುತ್ತೆ. ನೋಡಿ, seventy nine, ninety nine, one twenty nine ಈ ಥರ ಪ್ರೈಸ್ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ಕ್ವಾಲಿಟಿ ಕೂಡ ಅಷ್ಟೇ ಪ್ರೈಸ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ತುಂಬಾ ಚೆನ್ನಾಗಿರುತ್ತೆ, ಡೈಲಿ ವೇರ್ಗಂತೂ ತುಂಬಾ ಚೆನ್ನಾಗಿರುತ್ತೆ ಮಕ್ಕಳಿಗೆ ಬಟ್ಟೆ. ಹಾಗೆ ಅಂದರೆ ಹುಟ್ಟಿದ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳುವರೆಗೂ ಸಿಗುತ್ತೆ. ನನ್ನ ಮಗಳು ಸೈ ಏಜ್ವರೆಗೂ ಕೂಡ ಅಷ್ಟೇ ತುಂಬ ಚೆನ್ನಾಗಿರೋ ಬಟ್ಟೆಗಳೆಲ್ಲ ಸಿಗುತ್ತೆ. ಹಾಗೆ ಕಾಂಬೋ ಆಫರ್ ಈ ಥರ ಕೂಡ ಸಿಗುತ್ತೆ. ತುಂಬಾ ಚೆನ್ನಾಗಿರ್ತವೆ. ಹಾಗಾಗಿ ಒಂದ್ಸರಿ ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ದೆ. ಹಾಗೆ ನನ್ನ ಮಗಳಿಗೆ ಕೆಲವೊಂದು ಬಟ್ಟೆ ಕೂಡ ತೊಗೊಂಡು ಬಂದಿದ್ದೆ. ಇದ್ರದ್ದು ಫುಲ್ ವಿಡಿಯೋ ಬೇಕು ವಿಶಾಲ್ ಮಾಡೋದು ಅಂದರೆ ಆಲ್ರೆಡಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನನ್ನ ಚಾನಲಲ್ಲಿ ಸಿಗುತ್ತೆ, ಒಂದ್ಸರಿ ವಿಸಿಟ್ ಮಾಡಿ ನೋಡಿ.
ಪ್ಯಾಂಟು ಪ್ಯಾಂಟ್ ನೋಡಿ ಪ್ರೇಮಿಕಾ.
ಹಾಗೆ ನಾನು ಕೂಡ ಕೆಲವೊಂದು ಬಟ್ಟೆ ಎಲ್ಲ ತೊಗೊಂಡು ಬಂದೆ ಅವಳಿಗೆ. ಹಾಗೆ ಸಿಂಪಲ್ಲಾಗಿ, ತುಂಬ ಗ್ರ್ಯಾಂಡವೇನು ತಗೊಬಂದಿಲ್ಲ, ಸಿಂಪಲ್ಲಾಗಿರೋ ಥರದವೇ ಬಟ್ಟೆನ ತೊಗೊಂಡು ಬಂದೆ. ಇದನ್ನು ನೋಡಿ, ಇದೊಂದು ಟೀ ಶರ್ಟು. ಇದು ಬಂದು ಒನ್, ಇದಕ್ಕೆ ಸ್ಕರ್ಟ್ ಕೂಡ ಬಂದಿದೆ ನೋಡಿ, ಇದಕ್ಕೆ ಮ್ಯಾಚಿಂಗ್ ಸ್ಕರ್ಟ್ ಕೂಡ ಬಂದಿದೆ. ಇದು ಎರಡು ಸೇರಿ one ninety nine, two hundred rupees. Skirt ಮತ್ತು ಟೀ ಶರ್ಟ್ ಎರಡು ಸೇರಿ ಕೂಡ ಅಷ್ಟೇ.
ಟೂ ಹಂಡ್ರೆಡ್ ರುಪೀಸ್ ಆರಾಮಾಗಿ ಕೊಡ್ಬೋದು ಅಂತ ಅನ್ನಿಸ್ತು. ಬಟ್ ಬಟ್ಟೆ ಕೂಡ ಅಷ್ಟೇ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದೇ ಒಂದು ಸೆಟ್ ತೊಗೊಬಂದೆ. ಹಾಗೆ ನೆಕ್ಸ್ಟು ಇದೊಂದು ಫ್ರಾಕ್ ತೊಗೊಬಂದೆ, ಡೈಲಿ ವೇರ್ಗೆ ಮನೆ ಹತ್ರ ಎಲ್ಲ ಹಾಕ್ಬೋದು ಅಂತೇಳಿ ಇದೊಂದು ಫ್ರಾಕ್ ತೊಗೊಬಂದೆ. ನೆಕ್ಸ್ಟ್ ಬಂದು ಈ ಒಂದೆರಡು ಪ್ಯಾಂಟುಗಳು ತೊಗೊಬಂದೆ, ಮನೆ ಹತ್ರ ಎಲ್ಲ ಟಿ ಶರ್ಟ್ಗೆಲ್ಲ ಪ್ಯಾಂಟೆಲ್ಲ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ನಂಗೆ ತುಂಬಾ ಇಷ್ಟ ಆಗುತ್ತೆ. ಇವು ನೋಡಿ ಸೆವೆಂಟಿ ನೈನ್ ರುಪೀಸು. ಇವೆರಡು ಕೂಡ ಅಷ್ಟೇ ಸೆವೆಂಟಿ ನೈನ್ ರುಪೀಸು. ಹಾಗೆ ಇವು ಇನ್ನೂ ತುಂಬಾ ಚೆನ್ನಾಗಿ ಕ್ವಾಲಿಟಿ ಇದ್ದಾವೆ, ಹಾಗಾಗಿ ಇದು ಸ್ವಲ್ಪ ಪ್ರೈಸ್ ಜಾಸ್ತಿ. ಇದು ಕಾಂಬೋ ಆಫರ್ ಎರಡು ಎರಡರಿಂದ ನೂರ ಅರವತ್ತೊಂಬತ್ತು ರೂಪಾಯಿ, ಒನ್ ಸಿಕ್ಸ್ಟಿ ನೈನು ಟೂ ಪೀಸ್ಗೆ. ಹೊರ್ಗಡೆ ಎಲ್ಲ ಹೋಗ್ತೀವಿ ಅಂದರೆ ನೀವು ಚಿಕ್ಕಪೇಟೆ ಅಲ್ಲೂ ಕೂಡ ಅಷ್ಟೇ ಈ ಥರದ ಒಂದೊಂದು ಪೀಸು ಒನ್ ಟ್ವೆಂಟಿ ಹೀಗೆಲ್ಲ ಹೇಳ್ತಾರೆ. ಹಂಡ್ರೆಡ್ ರುಪೀಸ್ ಮೇಲೇ ಹಂಡ್ರೆಡ್ಡು ಒನ್ ಟ್ವೆಂಟಿ ಈ ಥರ ಎಲ್ಲ ಹೇಳ್ತಾರೆ. ಹಾಗೆ ನಾನು ಹೋಮ್ ಕಲೆಕ್ಷನಲ್ಲಿ ನನ್ನ ಮಗಳಿಗೆ ತೊಗೊಬಂದಿದ್ದೆ, ಅವು ಹಂಡ್ರೆಡ್ ರುಪೀಸ್. ಬಟ್ ಏನು ಅಂದರೆ ಈ ಥರ ಫುಲ್ ಫ್ರೀ ಇರಲಿಲ್ಲ ಅವು. ಇಲ್ಲಿ ಫುಲ್ಲು ಈ ಥರ ಬರ್ತಾ ಹಿಂಗೆ ಚಿಕ್ಕ ಇದೆ, ಬಟ್ ಇಲ್ಲಿ ಸೈಜ್ ನೋಡಿದರೆ ನಾನು ಫೋರ್ ಇಯರ್ಸ್ದೇ ತೊಗೊಬಂದಿದ್ದೀನಿ. ಆದರೆ ಬರ್ತಾ ಬರ್ತಾ ಇಲ್ಲಿ ಚಿಕ್ಕ ಇದೆ, ಪುಷ್ಪ ಪ್ಯಾಂಟ್ ಬರುತ್ತಲ್ಲ ಆ ಥರ ಇದ್ದಾವೆ. ಅವಳಿಗೆ ಇಲ್ಲಿ ಕಾಲು ಹಿಡಿಯೋದೇ ಇಲ್ಲ, ಅಷ್ಟು ಸಣ್ಣ ಇದ್ದಾವೆ. ಅಲ್ಲಿ ಅಷ್ಟು ಅಬ್ಸರ್ವ್ ಮಾಡಿ ನಾನು ನೋಡಲಿಲ್ಲ, ತೊಗೊಂಡು ಬಂದುಬಿಟ್ಟೆ. ಬಟ್ ಈಗ ಅಷ್ಟು ಡೈಲಿ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಕಾಣೋದಿಲ್ಲ. ಈ ಥರ ಫ್ರೀ ಇದ್ದರೆ ಒಂಥರ ಚೆನ್ನಾಗಿರುತ್ತೆ, ಮಕ್ಳಿಗೂ ಕೂಡ ಅಷ್ಟೇ ಇರಿಟೇಷನ್ ಅನಿಸೋದಿಲ್ಲ, ಹಾಕೋದಕ್ಕೂ ತೆಗಿಯೋದಕ್ಕೂ ಕೂಡ ತುಂಬಾ ಚೆನ್ನಾಗಿರ್ತವೆ. ಹಾಗೆ ಒಂದು ಸ್ಕರ್ಟು ಮತ್ತು ಟಾಪ್ ಕೂಡ ತೊಗೊಬಂದಿದ್ದೆ, ನಾನು ಆಲ್ರೆಡಿ ಹಾಕಿದ್ದೀನಿ,
ಇದು ಸ್ಕರ್ಟ್ ಮತ್ತು ಟಾಪ್ ಇದು ಕೂಡ ಅಷ್ಟೇ ಒನ್ ಸೆಟ್ ಬಂದಿದ್ದು ತ್ರೀ ಹಂಡ್ರೆಡ್ ರುಪೀಸು.
ಇವು ಇನ್ನೂ ಹಾಕಿಲ್ಲ, ಹಾಗೆ ಇಟ್ಟಿದ್ದೆ, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ.
ಹಾಗೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದೆ. ಬಂದ ಮಗಳು ಕೂಡ ಸ್ಕೂಲಿಂದ ಬಂದಳು. ಬಂದು ಸ್ವಲ್ಪ ಮನೇಲಿ ಕೆಲಸ ಎಲ್ಲ ಏನಿತ್ತು ಅಂದರೆ ಊರಿಗೆ ಹೋಗಬೇಕು ಅಂದರೆ ತುಂಬಾ ಕೆಲಸ ಇರುತ್ತೆ, ಎಲ್ಲನೂ ಕಂಪ್ಲೀಟ್ ಮಾಡಿಬಿಟ್ಟು ಹೋಗಬೇಕು. ಹಾಗೆ ಮಳೆ ಕೂಡ ಬರೋ ಥರ ಆಗಿಬಿಟ್ಟಿತ್ತು ನೋಡಿ, ಫುಲ್ಲು ಮೋಡ ಆಗಿಬಿಟ್ಟು ನಮ್ಮ ಮನೆಯವರು ತುಂಬ ಮಳೆ ಬರ್ತಾ ಇದೆ ಆ ಕಡೆ ಎಲ್ಲ ಅಂತ ಹೇಳ್ತಾಯಿದ್ರು. ಈ ಥರ ಬ್ಲಾಕ್ ಮೋಡ ಇತ್ತು ಅಂದರೆ ಮಳೆ ಬರ್ತಾ ಇದೆ ಆಲ್ರೆಡಿ ಅಂತ. ಹಾಗೆ ಹನಿ ಕೂಡ ಸ್ಟಾರ್ಟ್ ಆಯ್ತು. ನಾನು ವೀಡಿಯೋ ಮಾಡ್ಕೊತಾ ಇದ್ದೆ, ಆಲ್ರೆಡಿ ಹನಿ ಕೂಡ ಸ್ಟಾರ್ಟ್ ಆಯಿತು. ಹಸ್ಬೆಂಡು ನಾನು ಮತ್ತು ಮಗಳು ಮೂವರು ಕೂಡ ಗಾಡೀಲೇ ಹೋಗ್ತಾ ಇದ್ವಿ. ಬಸ್ಸಲ್ಲಂತೂ ಹೋಗೋಕ್ಕೆ ತುಂಬಾ ಇರಿಟೇಷನ್ ಅನಿಸುತ್ತೆ, ಈಗ ತುಂಬ ರಶ್ ಇರುತ್ತೆ, ಹಾಗಾಗಿ ಆಲ್ಮೋಸ್ಟ್ ಬಸ್ಸಲ್ಲಿ ಹೋಗೋದೇ ಬಿಟ್ಬಿಟ್ಟಿದ್ದೀವಿ. ಈಗ ನಾವು ಗಾಡೀಲೇ ಹೋಗ್ತಾ ಇದ್ವಿ ಮೂವರು ಕೂಡ ಅಷ್ಟೇ. ಅವರು ಸ್ವಲ್ಪ ಬೇಗ ಬಂದರು ಕೆಲಸದಿಂದ, ಬಂದು ಈಗ ಮೂವರು ಹೋಗ್ತಾ ಇದ್ದೀವಿ. ಇನ್ನೇನು ಸ್ವಲ್ಪ ನಾನು ವಿಡಿಯೋ ಮಾಡ್ಕೊತಾ ಇದ್ದೆ, ಆ ಕಡೆ ಈ ಕಡೆ ಮೋಡ ಇದೆ ಅಂತ ತುಂಬಾ ಮಳೆ ಬಂದೇ ಬಿಡ್ತು, ಫುಲ್ ಮಳೆ ಸ್ಟಾರ್ಟ್ ಆಗೋಯ್ತು. ಹಾಗೆ ಅಲ್ಲೇ ಮೇಯ್ನ್ ರೋಡಲ್ಲೇ ಸೈಡ್ಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ. ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ. ನಮಗಂತೂ ಭಯನೇ ಆಗೋಯ್ತು ಊರಿಗೆ ಹೋಗೋದ್ರಲ್ಲಿ ಏನಾಗುತ್ತೋ, ಮತ್ತೆ ಎಲ್ಲ ಕಡೆ ಮಳೆ ಬರ್ತಾ ಇತ್ತು ಅಂದರೆ ನಿಂತ್ಕೊಂಡು ನಿಂತ್ಕೊಂಡು ಹೋದ್ರೆ ತುಂಬಾ ಲೇಟ್ ಆಗಿಬಿಡುತ್ತೆ.
ಅಂತೇಳಿ ದಾಬಸ್ಪೇಟೆ ಹತ್ರ ಹೋದ್ವಿ. ಇನ್ನೇನು ಮಳೆ ತುಂಬಾ ಜಾಸ್ತಿ ಆಗೋಯ್ತು. ಸ್ವಲ್ಪ ಹೊತ್ತು ನಿಂತಿದ್ವಿ. ಹಾಗೆ ಮಳೆ ಕಡಿಮೆ ಆದಮೇಲೆ ಮತ್ತೆ ಹೋಗೋಣ ಅಂತ ಹೊರಟ್ವಿ. ಆಮೇಲೆ ಮುಂದೆ ಹೋದರೆ ಎಲ್ಲೂ ಮಳೆನೇ ಇರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಮಧುಗಿರಿಲಿ ಒಂದು ಮದುವೆ ಇತ್ತು, ಹೋಗಿ ಮಧುಗಿರಿಗೆ ರೆಡಿ ಆದ್ವಿ. ಈಗ ರೆಡಿಯಾಗಿ ಮದುವೆ ಚೌಟ್ರಿ ಹತ್ರ ಬಂದಿದ್ದೀವಿ. ನಮ್ಮ ಅತ್ತೆ ಇದ್ದಾರಲ್ಲ, ಅತ್ತೆ ಮಗಳು ಅವರ ಮೈದುಂದು ಮದುವೆ ಬಂದು ಹೇಳೋಗಿದ್ರು.
ಸ್ವಲ್ಪ ಯುಕ್ತಿಗೆ ಬಿಡು ಬಟ್ಟೆ ಹಾಗೆ
ಸರಿ ಅಂತ ಹೇಳ್ಬಿಟ್ಟು ಹಾಗೆ ರಜೆ ಕೂಡ ಇತ್ತಲ್ವ, ಸರಿ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹಸ್ಬೆಂಡು ನಾನು ಮಗಳು ಎಲ್ಲರೂ ಕೂಡ ಬಂದ್ವಿ. ಹಾಗೆ ಅಪ್ಪ ಅಮ್ಮ ಮತ್ತು ನಮ್ಮ ಅತ್ತೆದಿರು, ನಮ್ಮ ಆಂಟಿ ಅವ್ರ ಮಗಳು ಎಲ್ಲರೂ ಕೂಡ ರಿಲೇಷನ್ ಅಲ್ವಾ, ಹಾಗಾಗಿ ಎಲ್ಲರೂ ಕೂಡ ಬಂದಿದ್ರು.
ಎಲ್ಲ ಮಾಡಿಸ್ತಾರೆ ಈಗ ಹೋಗಿ ಹೇಳ್ತಾರೆ. ಯಾರು ಬಂದಿಲ್ವಲ್ಲ ಇನ್ನ, ನಾವೇ ಫಸ್ಟು.
ಹಾಗೆ ಇಲ್ಲಿ ಎಂಟ್ರೆನ್ಸು ಫಸ್ಟ್ಗೆ ನಾವು ರೆಡಿಯಾಗಿ ಹೋದ್ವಿ, ಇನ್ನೂ ಯಾರೂ ಬಂದೇ ಇರಲಿಲ್ಲ.
ನೋಡಿ ಹೋಗೋಣ.
ಗಂಡು ಹೆಣ್ಣಿಗೂ ಫೋಟೋ ಶೂಟ್ ಎಲ್ಲ ಮಾಡ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಹೋಗಿ ಸ್ವಲ್ಪ ಹೊತ್ತು ಕೂತಿದ್ವಿ.
ಪಾಪ ಇಲ್ಲಿ ನೋಡಿ, ಇಲ್ಲಿ
ಆಮೇಲೆ ಸರಿ ಊಟಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಊಟಕ್ಕೆ ಬಂದಿದ್ದೀವಿ. ರಿಸೆಪ್ಷನಲ್ಲಿ ತುಂಬ ಜನ ಎಲ್ಲ ಇದ್ದರು, ಹಾಗಾಗಿ ಊಟಕ್ಕೆ ಹೋಗ್ಬಿಟ್ಟು ಊಟ ಮುಗಿಸ್ಕೊಂಡು ಬಂದು ಆಮೇಲೆ ರಿಸೆಪ್ಷನ್ಗೆ ಹೋಗ್ಬಿಟ್ಟು ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಾಗೆ ಈಗ ಅಮ್ಮ, ನಾನು ಮತ್ತು ಶೋಭಕ್ಕ, ನನ್ನ ಮಗಳು, ನಮ್ಮ ಮನೆಯವ್ರು ಎಲ್ಲರೂ ಕೂಡ ಅಷ್ಟೇ ಒಂದೇ ಸರಿ ಹೋಗ್ಬಿಟ್ಟು ಆ ಊಟಕ್ಕೆ ಕುತ್ಕೊಂಡು ಊಟ ಮಾಡಿವಿ. ಆಮೇಲೆ ಬಂದು ರಿಸೆಪ್ಷನಲ್ಲಿ ನಾವು ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಮಾತಾಡಿಸ್ಕೊಂಡು ಹೋದ್ವಿ. ಬಟ್ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಯಾಕೆಂದರೆ ಯಾರಿಗೂ ನಾನು ಫೋನೇ ಕೊಟ್ಟಿಲ್ಲ ವಿಡಿಯೋ ಮಾಡ್ಕೊಡಿ ಅಂತ. ಹಾಗಾಗಿ ಫೋಟೋ ಮತ್ತು ವಿಡಿಯೋ ಏನೂ ತಗೊಂಡಿಲ್ಲ ನಾವು ರಿಸೆಪ್ಷನ್ಗೆ ಹೋದಾಗ. ಹಾಗೆ ಮತ್ತೆ ಅವರ ಫ್ರೆಂಡ್ಸ್, ಹುಡುಗಿ ಫ್ರೆಂಡ್ಸ್ ಎಲ್ಲ ಏನಿದ್ರು ಅವರೆಲ್ಲಾನು ಕೇಕ್ ಎಲ್ಲ ಕಟ್ ಮಾಡಿಸ್ಬಿಟ್ಟು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಅವಾಗ ನಾನೇ ಕೂಡ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಹಾಗೆ ನಾವೆಲ್ಲರೂ ಕೂಡ ಅಷ್ಟೇ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಹೋಗಿ ಗ್ರೂಪ್ ಅಲ್ಲಿ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ.
ನನ್ ನೋಡು.
ಬಟ್ ನನಗದು ಫೋಟೋಸ್ ನಾನು ಯಾರಿಗಾದ್ರೂ ಫೋನ್ ಕೊಟ್ಟಿದ್ರೆ ಸರಿ ಹೋಗೋದು, ಯಾರಿಗೂ ಫೋನ್ ಕೊಟ್ಟು ಫೋಟೋನೇ ತೆಗೆಸ್ಕೊಂಡಿಲ್ಲ. ಅದೊಂದು ಕ್ಲಿಪ್ಪಿಂಗ್ ಮಿಸ್ ಆಯಿತು. ಅಲ್ಲೆಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡಿದ್ದೀವಿ. ಹಾಗೆ ಇಲ್ಲೊಂದು ಫೋಟೋ ಫ್ರೇಮ್ ಕೂಡ ಮಾಡಿಸಿದ್ರಲ್ಲ, ಹೋಗ್ಬಿಟ್ಟು ಅಲ್ಲೂ ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ವಿ.
ಬಾಯ್ ಅಲ್ಲಿ ಬಿಡು.
ನನ್ನ ಮಗಳು ಸೈಕಲ್ ಮೇಲೆ ಕುತ್ಕೊಂಡು, ನನಗೆ ಅವಳಿಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ ಅಲ್ಲಿ ಕುತ್ಕೊಂಡು.
ನನ್ ನೋಡ್ಕೊಂಡ.
ಹಾಗಾಗಿ ಅವಳದು ಕೂಡ ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡ್ವಿ. ಹಾಗೆ ನಾವು ಕೂಡ ಅಷ್ಟೇ ಅಲ್ಲೆಲ್ಲ ನಿಂತ್ಕೊಂಡು, ನಾವು ಕೂಡ ನಾನು, ನಮ್ಮ ಹಸ್ಬೆಂಡು, ನಮ್ಮ ತಂಗಿ ಎಲ್ಲರೂ ಕೂಡ ನಿಂತ್ಕೊಂಡು ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡ್ವಿ. ಇಲ್ಲೂ ಕೂಡ ನಾನು ಅಪ್ಪ ಅಮ್ಮರ ಜೊತೆ ಎಲ್ಲ ಒಂದು ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡಿದ್ರೆ ಚೆನ್ನಾಗಿರೋದು. ಬಟ್ ಅವ್ರ ಫೋಟೋಗೆ ಅಂದರೆ ಬರೋದಿಲ್ಲ, ನಮ್ಮನ್ನು ಕೂಡ ಬೈತಾ ಇರ್ತಾರೆ, ನಿಮ್ದು ಬರೀ ಫೋಟೋ ವಿಡಿಯೋ ಇದೇ ಆಗೋಗುತ್ತೆ ಅಂತ ಎಲ್ಲ. ಬಟ್ ತುಂಬಾನೇ ಚೆನ್ನಾಗಿತ್ತು. ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ನಾವು ಕೂಡ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಹಾಗೆ ಊರಲ್ಲಿ ಇನ್ನೊಂದು ಫಂಕ್ಷನ್ ಕೂಡ ಇತ್ತು. ಹಾಗಾಗಿ ನೈಟ್ ನಾವು ಚೌಟ್ರಿಲೇನು ಉಳ್ಕೊಂಡಿಲ್ಲ, ನೈಟ್ ಊರಿಗೆ ಹೋದ್ವಿ. ಅಲ್ಲೂ ಕೂಡ ನಮ್ಮ ಅಣ್ಣ ಅವ್ರದ್ದು ಮನೆಯ ಗೃಹಪ್ರವೇಶ ಇತ್ತು.
ಏ ಯುಕ್ತಿ
ಹಾಗಾಗಿ ನೈಟ್ ಕೂಡ ಊರಿಗೆ ಹೋದ್ವಿ. ಹಾಗೆ ನೆಕ್ಸ್ಟ್ ಡೇ ಬೆಳಗ್ಗೆನೇ ಧಾರೆ ಮುಹೂರ್ತ ಇತ್ತು. ಹಾಗಾಗಿ ನೆಕ್ಸ್ಟ್ ಡೇ ಕೂಡ ಬೆಳಗ್ಗೆನೇ ಬಂದು ಧಾರೆ ಮುಹೂರ್ತ ಎಲ್ಲ ಮಾಡಿಬಿಟ್ಟು ಮತ್ತೆ ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕೂಡ ಬಂದಿದ್ದೀವಿ. ಬೆಳಗ್ಗೆನೇ ಬಂದು ಧಾರೆ ಮುಹೂರ್ತ ಎಲ್ಲ ಆದಮೇಲೆ ಊಟ ಎಲ್ಲ ಮಾಡ್ಕೊಂಡು ಬೆಳಗ್ಗೆನೇ ಇತ್ತು, ಏಳುವರೆಗೆಲ್ಲ ಧಾರೆ ಮುಹೂರ್ತ ಇತ್ತು. ಹಾಗಾಗಿ ಬಂದ್ವಿ. ಬಂದು ಈಗ ಧಾರೆ ಮುಹೂರ್ತ ಎಲ್ಲ ಮುಗಿಸ್ಕೊಂಡು ಹಾಗೆ ಊಟ ಕೂಡ ಹೋಗಿದ್ವಿ.
ಕೊಡ್ ನೀನ್ ನೋಡೋಣ
ಟಿಫನ್ ಎಲ್ಲ ಇಲ್ಲ, ಒಂದೇ ಸರಿ ಮದುವೆ ಊಟ ಬೆಳಗ್ಗೆನೆ.
ಮದುವೆ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಊರಿಗೆ ಕೂಡ ಹೋಗ್ಬೇಕಿತ್ತು ಬೇಗ. ಹಾಗಾಗಿ ಹಾಗೆ ಮತ್ತೆ ಎಲ್ಲ ಒಂದು ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಾ ಇದ್ವಿ. ಹಾಗೆ ಎಲ್ಲರೂ ರೆಡಿ ಆಗಿದ್ವಿ ಅಲ್ಲ, ಹಾಗಾಗಿ ಎಲ್ಲರೂ ಕೂಡ ಒಂದು ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಾ ಇದ್ವಿ ಗ್ರೂಪ್ ಫೋಟೋ ಥರ. ಹಾಗೆ ನನ್ನ ಮಗಳು ಕೂಡ ಅಷ್ಟೇ ನಿಂತ್ಕೊಂಡು ಒಂದು ಫೋಟೋ ಎಲ್ಲ ತೆಗೆಸ್ಕೊತಾ ಇತ್ತು. ಓಕೆ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you for watching. Thank you all.